ಆಮೇಲೆ ಅಂತ. ಓ, ಏನೋ ಕೊರಿಯರ್ ಬಂದಿದೆ. ಓಹೋ, ನೇಸರ ಆರ್ಗಾನಿಕ್ಸ್. ಓ, ಕರೆಕ್ಟು, ಆರ್ಡ್ರ್ ಮಾಡಿದ್ನಲ್ಲ ಸ್ವೀಟು, ಆಮೇಲೆ ಚಕ್ಲಿ, ಕೋಡ್ಬಳೆ, ತೆಂಗೋಳೆ, ಅವ್ರದ್ದು ಸ್ಪೆಷಲ್ ಮಾಲ್ವಿ ಪಾಕ್ ಅಂತ ಮಾಡಿದರು. ಓಹೋ ಹೋ, ಬರ್ದು ಅಂಟಿಸಿದ್ದಾರೆ ಸ್ಟಿಕ್ಕರ್ನ. ಈಗೆಲ್ಲ ಪ್ರಿಂಟಿಂಗ್ ಲೇಬಲೆಲ್ಲ ಬಂದಿರುತ್ತೆ, ಪರವಾಗಿಲ್ಲ, ಅಷ್ಟು ತಾಳ್ಮೆ ಇದೆ ಬರೆದು ಅಂಟಿಸೋದು. ಓ ಓ ಓ ಓ ಓ, ಮೇಲೆ ಪೂರ್ತಿ ಪೇಪರ್ ಹಾಕಿದ್ದಾರೆ, ಪೇಪರ್ ಮೇಲೆ ಕೆಳಗೆ ಅದೆಲ್ಲ ಇದೆ. ಜೊತೆಗೆ ಅಲ್ಲಲ್ಲಿ ಮಧ್ಯದಲ್ಲಿ ಸೇಫ್ಟಿ ಪ್ಯಾಕಿಂಗೆಲ್ಲ ಹಾಕಿದ್ದಾರೆ. ಜೊತೆಗೆ ಓ, ಇದೇನು ಹೊಸ್ದಾಗಿದೆ ಪ್ಯಾಕಿಂಗ್ ಮೆಟೀರಿಯಲ್ಲು, ಏನಿದು? ಓ, ಹನಿ ಕೋಂಬ್ ಅಂತಾರೆ ಅದಕ್ಕೆ. ಅಂದರೆ ಅದರೊಳಗಡೆ ಡಬ್ಬ ಇಟ್ಬಿಟ್ರೆ ಅಲ್ಲಾಡಲ್ಲ, ಬ್ರೇಕ್ ಆಗಲ್ಲ, ಒಳಗೆ ಐಟಮ್ ಏನು ಆಗಲ್ಲ ಅಂತೇಳಿ. ಅದು ಅಲ್ಲದೆ ಜೊತೆಗೆ ಆ ಡಬ್ಬ ಜಾರಿಗೆ ಕೂಡ ಔಟ್ಸೈಡು ಪ್ಲಾಸ್ಟಿಕ್ಕಿಂದ ಕವರ್ ಮಾಡಿದ್ದಾರೆ. ಓ ಓ, ಆಮೇಲೆ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಹೈ ಕ್ವಾಲಿಟಿ ಜಾರ್ ಇದೆ, ಪ್ಲಾಸ್ಟಿಕ್ ಜಾರ್ ಇದೆ. ಓ ಓ, ಚೆನ್ನಾಗಿ ಮಾಡಿದ್ದಾರೆ ಪ್ಯಾಕಿಂಗು. ಇವತ್ತೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಪ್ಯಾಕಿಂಗ್. ಎಲ್ಲದಕ್ಕೂ ಹನಿ ಕೋಮು ಸೈಡಲ್ಲಿ ಈ ಥರ ಪ್ಯಾಕಿಂಗ್ ಮಾಡಿ ಮೇಲೆ ಪೇಪರ್ ಇಟ್ಟು ಔಟ್ಸೈಡು ಅಟ್ಟೆ ಡಬ್ಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಆಮೇಲೆ ಇದು ಚಕ್ಲಿ, ಇದೇನು, ಇದನ್ನು ಹನಿ ಕೊಂಬಲ್ಲಿ ಎಲ್ಲ ಪ್ರಾಡಕ್ಟ್ನು ಹನಿ ಕೊಂಬಲ್ಲೇ ಕವರ್ ಮಾಡಿದ್ದಾರೆ ಡಬ್ಬಗಳನ್ನ, ಜಾರ್ಗಳನ್ನ. ಓ ಓ ಓ ಓ, ತೇಂಗೋಳಿ, ಅದಕ್ಕೂ ಕೂಡ ಔಟ್ಸೈಡ್ ಪ್ಲಾಸ್ಟಿಕ್ಕು ರ್ಯಾಪರ್ ಮಾಡಿದ್ದಾರೆ. ಜೊತೆಗೆ ಹೈ ಕ್ವಾಲಿಟಿ ಪ್ಲಾಸ್ಟಿಕ್ ಜಾರು. ಇವಾಗ ಒಂದೊಂದೇ ಪದಾರ್ಥಗಳನ್ನು ನಾವು ಟೇಸ್ಟ್ ಮಾಡುವ. ಈ ಡಬ್ಬನ ಸೈಡಲ್ಲಿ ಇಟ್ಬಿಡುವ. ಬೇಕಾದ್ರೆ ಮತ್ತೊಂದು ಸಲ ತೋರಿಸ್ತೀನಿ ನೋಡಿ. ಇದು ಹನಿಕೋಮ್ ಪ್ಯಾಕಿಂಗ್ ಎಷ್ಟು ಚೆನ್ನಾಗಿದೆ ನೋಡಿ, ಲೈಟಾಗಿದೆ, ಸಪೋರ್ಟಿವ್ ಆಗಿರುತ್ತೆ, ಸ್ಲೀವ್ ಥರ ಇದೆ. ಆ ಡಬ್ಬನ ಅದರಲ್ಲಿ ಮುಚ್ಚಿಬಿಡ್ಬೋದು, ಕರೆಕ್ಟಾಗಿ ನೀಟಾಗಿ ಕವರ್ ಮಾಡ್ಬೋದು. ನಾನು ಅವ್ರ ಹತ್ರ ಏನೇನು ಮಾಡಿದ್ದೆ, ಆರ್ಡರ್ ಮಾಡಿದ್ದೆ? ಓಹೋ, ಇವೆರಡು, ಆಮೇಲೆ ಚಕ್ಲಿ, ಜೊತೆಗೆ ಅವ್ರ ಸ್ಪೆಷಲ್ ಇವಾಗ ಹೊಸ್ದಾಗಿ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಮಾಲ್ವಿ ಪಾಕ್ ಅಂತೇಳಿ. ಬಾಬಾ, ಘಮ ಘಮ ಅಂತ ಇದೆ, ತುಪ್ಪದ ಘಮ ಅಂತ ಇದೆ.
ಇದು ನೇಸರ ಆರ್ಗಾನಿಕ್ಸು, ಅದೇ ಹಗರಿಬೊಮ್ಮನಹಳ್ಳಿ, ವಿಜಯನಗರ, ಈಗಿನ ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ. ಅಲ್ಲಿ ನನ್ನ ಸ್ನೇಹಿತರು ಮಾಡ್ತಾಯಿದ್ದಾರೆ ನೇಸರ ಆರ್ಗಾನಿಕ್ಸ್. ಒಂದು 2-3 ವರ್ಷದಿಂದ ಮನೆ ತಿಂಡಿಗಳನ್ನು ಗುಣಮಟ್ಟದ ಪದಾರ್ಥಗಳನ್ನು ಬಳಸಿ, ಹಸುವಿನ ತುಪ್ಪ, ಸಾವಯವ ವಸ್ತುಗಳನ್ನು ಬಳಸಿ, ಗಾಣದ ಎಣ್ಣೆ, ಉದ್ದಿನಬೇಳೆ, ಆಮೇಲೆ ಕಲ್ಲುಪ್ಪು, ಜೀರಿಗೆ, ಎಳ್ಳು ಎಲ್ಲವನ್ನು ಸಾವಯವವಾಗಿ ಬಳಸಿ ಗುಣಮಟ್ಟದ ಗೃಹ ಕೈಗಾರಿಕೆ ಅಂತ ಹೇಳ್ತೀವಲ್ಲ, ಮನೆಯಲ್ಲಿ ಮಾಡೋ ತಿಂಡಿಗಳು. ನಾವು ಹಿಂದಿನ ಕಾಲದಲ್ಲಿ ಅಜ್ಜಿ ಎಲ್ಲ ಮಾಡಿರ್ತಾಯಿದ್ರು, ಡಬ್ಬಗಳಲ್ಲಿ ಇರ್ತಾಯಿದ್ರು, ಆರೋಗ್ಯಕರವಾದ ಪದಾರ್ಥಗಳನ್ನ ಇರ್ತಾಯಿದ್ರು. ತಿನ್ನೋದ್ರಿಂದ ಆರೋಗ್ಯಕ್ಕೇನೂ ಆಗ್ತಾ ಇರಲಿಲ್ಲ. ಈಗಲೂ ಅವರು ಇದು ನೋಡಿ, ಇದು ಮಾಲವಿ ಪಾಕ್ ಅಂತ ಹೇಳ್ತಾರಲ್ಲ, ಈ ಮಾಲವಿ ಪಾಕ್ ಮೈಸೂರು ಪಾಕ್ ಥರನೇ ಇರುತ್ತೆ, ಆದರೆ ಶುದ್ಧ ಸಾವಯವ ಬೆಲ್ಲದಲ್ಲಿ ಮಾಡಿದ್ದು, ಜೊತೆಗೆ ಹಸುವಿನ ತುಪ್ಪ. ಬಾಯಲ್ಲಿ ಇಟ್ಕೊಂಡ್ರೆ ಕರ್ಗೋಗ್ಬಿಡುತ್ತೆ. ಬೆಲ್ಲದ್ದು ರುಚಿ ನಾಲಿಗೆಗೆ ಹಂಗಂಟೆ ತುಪ್ಪದ ಘಮ ಘಮ ಹಂಗೆ ಇದೆ. ಆಮೇಲೆ ನೋಡಿ, ಇವ್ರೇನು ಮಾಡ್ತಿದ್ದಾರೆ, ಈ ಗೃಹ ಕೈಗಾರಿಕೆಯನ್ನು ಕಳೆದ 2-3 ವರ್ಷಗಳಿಂದ ಮಾಡ್ತಾಯಿದ್ದಾರೆ. ಈ ಉದ್ಯಮಿ ಒಬ್ಬ ರೈತ, ಸಾವಯವ ಕೃಷಿಯಲ್ಲಿ ಹಲವಾರು ತಳಿಗಳನ್ನು ಬೆಳೆಸ್ತಾ ಇದ್ದಾರೆ. ಆಮೇಲೆ ನವಧಾನ್ಯಗಳನ್ನು ಬೆಳೀತಾ ಇದ್ದಾರೆ, ಆಮೇಲೆ ಹಣ್ಣಂಪಲುಗಳನ್ನು ಬೆಳೀತಾ ಇದ್ದಾರೆ. ದೇಶಕ್ಕೆ ಒಬ್ಬ ಮಾದರಿ ರೈತನಾಗಿ ಮುಂದೆ ಬರ್ತಾ ಇದ್ದಾರೆ. ಇವರ ಉತ್ಪನ್ನಗಳು ನೋಡಿ, ಚೆನ್ನೈ, ನಾನಿರೋದು ಚೆನ್ನೈನಲ್ಲಿ, ಸುಮಾರು 800 ಕಿಲೋಮೀಟರ್ ದೂರಕ್ಕೆ ಕಳಿಸಿದ್ದಾರೆ. ನಾನು ಅವರ ಉತ್ಪನ್ನಗಳನ್ನು ಕಳೆದ ವಾರ ತರಿಸಿದ್ದೆ. ಈಗ ನೋಡಿ, ಡಬ್ಬಗಳೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಉಪ್ಪಿನಕಾಯಿ ಬಿಟ್ಟರೆ, ಇದು ಶುಂಠಿ ಉಪ್ಪಿನಕಾಯಿ, ಅದು ಬಿಟ್ಟರೆ ಬಾಕಿ ಎಲ್ಲ ಖಾಲಿಯಾಗಿ ಹೋಗ್ತದೆ. ನಿಪ್ಪಟ್ಟು, ಆಮೇಲೆ ಹುರುಳಿಕಾಳಿಂದು ಉಂಡೆ, ಬೇಸನ್ ಲಾಡು ಎಲ್ಲ ಇತ್ತು. ಬಂದು 2-3 ದಿವಸದಲ್ಲೇ ಖಾಲಿಯಾಗೋಗ್ಬಿಡ್ತು. ಯಾಕಂದರೆ ನಾವು ತಿಂಡಿ ಪ್ರಿಯರು, ಅದರಲ್ಲೂ ವಿಶೇಷವಾಗಿ ಗುಣಮಟ್ಟದ ಪದಾರ್ಥಗಳನ್ನು ಬಳಸಿರೋದ್ರಿಂದ ಆರೋಗ್ಯಕ್ಕೆ ಯಾವುದೇ ಹಾನಿಕಾರಕವಲ್ಲ. ಇವರ ಉತ್ಪನ್ನಗಳು ಚೆನ್ನೈಗೆ ಮಾತ್ರವಲ್ಲ, ಭಾರತದ ಎಲ್ಲ ರಾಜ್ಯಗಳಿಗೆ, ಎಲ್ಲ ದೇಶಗಳಿಗೆ, ಎಲ್ಲ ಪ್ರದೇಶಗಳಿಗೆ, ಮತ್ತೇಕೆ ಸಾಗರದ ಆಚೆಗೂ ಪಯಣ ಬೆಳೆಸಲಿ. ಎಲ್ಲರಿಗೂ ಇವರ ಉತ್ಪನ್ನಗಳ ರುಚಿ ಅರಿವಾಗಲಿ, ಇನ್ನಷ್ಟು ಅಭಿವೃದ್ಧಿ ಹೊಂದಲಿ ಎಂದು ಆಶಿಸುತ್ತೇನೆ. ಹಾಗೂ ನೀವು ಅವರನ್ನು ಸಂಪರ್ಕಿಸಬೇಕೆಂದರೆ ಶ್ರೀಯುತ Vasanth Malavi, ನೇಸರ ಆರ್ಗಾನಿಕ್ಸ್ನ ಮಾಲೀಕರು. ಅವರ ಸಂಖ್ಯೆ ಹೀಗಿದೆ: 9448261916. ಹೆಸರು Vasanth Malavi, Nesara Organics, Hagaribommanahalli, Vijayanagara ಜಿಲ್ಲೆ, ಕರ್ನಾಟಕ. ಧನ್ಯವಾದ.